ಜಿಲ್ಲಾ ಸಿ ಟು ಗೌರವಾಧ್ಯಕ್ಷ ಗಾಂಧಿನಗರ ನಾರಾಯಣಸ್ವಾಮಣ್ಣವರೇ, ಅದೇ ರೀತಿ ರಾಜ್ಯ ಮುಖಂಡರಾದಂಥ ಕೇಶವರಾವ್ ಕೇಶವರಾವ್ ಕಮ್ರೇಡ್ ಅವರೇ, ಅದೇ ರೀತಿ ವೇದಿಕೆ ಮೇಲಿರುವ ಗ್ರಾಮ ಪಂಚಾಯತ್ ನೌಕರರ ಅಧ್ಯಕ್ಷರು ಮತ್ತೆ ಶಿವಣ್ಣ ಮತ್ತೆ ಇತರೆ ಮುಖಂಡರೇ ಹಾಗೂ ಇಲ್ಲಿ ನೆರೆದಿರುವ ಗ್ರಾಮ ಪಂಚಾಯತ್ ಎಲ್ಲ ನೌಕರ ಮಿತ್ರೆ, ಏನ್ ಇವತ್ತಿನ ದಿನ ಇಲ್ಲಿ ನಾನು ಆಗ್ಲಿಂದ ಪಾಂಪ್ಲೆಟ್ ಓದ್ತಾ ಇದ್ದೆ. ಏನು ಅಂದ್ರೆ ಕನಿಷ್ಠ ವೇತನ ಮತ್ತೆ ನಿವೃತ್ತಿ ಏನು ಮೂವತ್ತಾರು ಸಾವಿರ ಕನಿಷ್ಠ ವೇತನ ಮತ್ತೆ ನಿವೃತ್ತಿ ಆದಾಗ ನಮ್ಗೊಂದು ಆರು ಸಾವಿರ ಬೇಕು ಅಂತ ಮತ್ತೆ ಇತ್- ಇತರೆ ಡಿಮ್ಯಾಂಡ್ಗಳೆಲ್ಲ ನಮ್ಮ ನಾಯಕರು ನಿಮ್ ಜೊತೆ ಹಂಚ್ಕೊಂಡಿದ್ದಾರೆ. ಆತ್ಮೀಯರೇ, ಏನ್ ಇವತ್ತಿನ ದಿನ ಡಿ ಗ್ರೂಪ್ ಸರ್ಕಾರಿ ನೌಕರನಿಗೆ ಅವನು ಅಪಾಯಿಂಟ್ ಆದಾಗ ಡಿ ಗ್ರೂಪ್ ಅವ್ರಿಗೆ ಸರ್ಕಾರಿ ವೇತನನೇ ಈಗ ಮೂವತ್ತರಿಂದ ನಲ್ವತ್ತು ಸಾವಿರ ಇದೆ. ಆದ್ರೆ ನೀವು ಕೇಳ್ತಿರೋದು ಬರೀ ಕನಿಷ್ಠ ವೇತನ. ಏನು ಹಸ ಹತ್ತು ವರ್ಷ ಮಾಡಿರ್ಲಿ, ಹದಿನೈದು ವರ್ಷ ಮಾಡ್ಲಿ, ಈಗ ಈಗ ಇಪ್ಪತ್ತು ವರ್ಷ ಆಗಿ ನಾಳೆ ನಾಳೆ ರಿಟೈರ್ಡ್ ಆಗ್ತಾನೆ ಅರವತ್ತು ವರ್ಷ ಆಗಿ, ಆದ್ರೂ ನೀವು ಕೇಳಿದ್ರೆ ಮೂವತ್ತಾರು ಮೂವತ್ತಾರು ಸಾವಿರ ಮಾತ್ರ. ಇದು ಇದ್ರಲ್ಲಿ ಒಂದು ಪಾಯಿಂಟ್ ಸೇರ್ಸ್ಕೋಬೇಕಾಗಿತ್ತು. ಈಗ ನನ್ನ ವೈಯಕ್ತಿಕ ಇರ್ಬೋದು ಅಥವಾ ಮುಳಬಾಗಲ್ ತಾಲೂಕು ನಮ್ಮ Communist Party C P M party ಪರವಾಗಿ ನನ್ನ ಒಂದು ಸಬ್ಜೆಕ್ಟ್ ಏನಂದ್ರೆ, ನಿಮ್ಮನ್ನು ಸಹ ಸರ್ಕಾರಿ ನೌಕರರಾಗಿ ಪರಿಗಣಿಸ್ಬೇಕು. ಮತ್ತೆ ಏನ್ ಸರ್ಕಾರಿ ನೌಕರರಿಗೆ ಯಾವ ರೀತಿ ಈಗ ಆಯಾ ಸ್ಟೇಜ್ಗೆ ಏನು ಈಗ ಯಾವ ರೀತಿ ಆ, ವೇತನ ಬರೋ ಆ ರೀತಿ ನಿಮಗ್ ಕೊಡಬೇಕು. ಇದನ್ನ ಏನು ಈ ನಿವೃತ್ತಿ ಆರ್ ಸಾವಿರ ಮತ್ತೆ ಕನಿಷ್ಠ ವೇತನ ಮೂವತ್ತಾರ ಒಂದು ಇನ್ನೂ ಹೆಚ್ಚಿಸ್ಬೇಕು ಅಂತ ನಾನು ಈ ಮುಖಂಡರಲ್ಲತ್ತಿ ಮತ್ತೆ ನಮ್ಮ ಮುಳಬಾಗಲ್ ತಾಲೂಕು ಮುಖ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಆತ್ಮೀಯರೇ, ಏನು ಮೊನ್ನೆ ಮೊನ್ನೆ ತಾನೇ ನಾವು ಜುಲೈ ಒಂಬತ್ತಕ್ಕೆ ನಾ ಏನು ಗ್ರಾಮ ಪಂಚಾಯತಿ ನೌಕರರು, ಬಿಸಿ ಊಟ, ಅಂಗನವಾಡಿ, ಆಶಾ ಮತ್ತೆ ಕೆಲವು ಏನು ಈ ಕಾರ್ಖಾನೆ ಏನು ನಮ್ಮ ನರಸಾಪುರ ಇಂಡಸ್ಟ್ರಿಯಲ್ ಕಾರ್ಮಿಕರು ಏನಿದ್ದಾರೆ ಅವರು ಎಲ್ಲ ಸೇರ್ಕೊಂಡು ಮೊನ್ನೆ ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಒಂದು ಮುಷ್ಕರ ಮಾಡಿದ್ವಿ. ಸರ್ಕಾರವನ್ನ ಎ- ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದೀವಿ, ಏನು ಇವರಿಗೆಲ್ಲ ಪರ್ಮನೆಂಟ್ ಮಾಡಬೇಕು, ಮತ್ತೆ ಈ ಕೊಡ್ತಾರ ವೇತನ ಸರಿ ಇಲ್ಲ. ಮತ್ತೆ ಈಗ ಇಷ್ಟೊತ್ತು ಹೇಳ್ತಿರು ನಿಮ್ಮನ್ನೇ ನಿ- ಆ, ನಿಮ್ಗೆ ಸದ್ಯಕ್ಕೆ ಎಂಟು ಗಂಟೆ ಹನ್ನೆರಡು ಗಂಟೆ ನಿಮ್ಗಿನ್ನ ಮಾಡಿಲ್ಲ. ಪಾಪ ಈ ಕಾರ್ಖಾನೆಯವರು ಏನು ಫ್ಯಾಕ್ಟ್ರಿ ಹೋಗ್ತಾ ಇದ್ರು ನೋಡಿ, ಅವ್ರಿಗೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆ ಮಾಡ್ಲೇಬೇಕಂತ ಕಡ್ಡಾಯ ಮಾಡಿ ಹಂಗೇನಾದ್ರು ಮಾಡ್ಬಿಟ್ರೆ ಈ ವೇತನಕ್ಕೂ ಮತ್ತೆ ಈಗಿನ ಜೀವನಕ್ಕೂ ಯಾವುದೇ ರೀತಿ ಟ್ಯಾಲಿ ಆಗಲ್ಲ. ಆದ್ರಿಂದ ಏನೇ ನಿಮ್ಮ ಸಮಸ್ಯೆಗಳು ಏನಿದೆಯೋ ನಿಮ್ಮ ಸಮಸ್ಯೆಗಳಿಗೆ ನಾವು ಸದಾ ನಿಮ್ ಜೊತೆ ಇರ್ತೀವಿ. ನಿಮ್ಮ ಹೋರಾಟಗಳು ನಾವು ನಿಮ್ಗೆ ಸ್ಪಂದಿಸ್ತೀವಿ. ಮತ್ತೆ ಮುಳಬಾಗಲ್ ತಾಲೂಕಲ್ಲಿ ನಿಮ್ಮ ಪರವಾಗಿ ಯಾವುದೇ ರೀತಿ ಹೋರಾಟಗಳಾದಾಗ ನಾವು ನಿಮ್ಗೆ ಸ್ಪಂದಿಸ್ತೀವಿ. ಮತ್ತೆ ನಿಮ್ಗೆಲ್ಲಾನು ಏನು ನಿವೃತ್ತಿ ಏನು ಇಷ್ಟೊತ್ತು ನೀವು ಸರ್ಕಾರ ಇದು ಇದರಲ್ಲಿ ಏನೇನು ಸಮಸ್ಯೆಗಳಿದೆ, ಏನು ನಿವೃತ್ತಿ ನಂತರ ಆರು ಸಾವಿರ ಮತ್ತೆ ಕನಿಷ್ಠ ಮೂವತ್ತಾರು ಸಾವಿರ ಬೇಡಿಕೆಗಳು, ಮತ್ತೆ ನಮಗೆ ನ- ನನ್ನ ವೈಯಕ್ತಿಕವಾಗಿ ನಿಮ್ಗೆಲ್ಲ ಸರ್ಕಾರಿ ನೌಕರರಾಗಿ ಪರಿಗಣಿಸ್ಬೇಕಂತ ಏನು ಆ, ಮತ್ತೆ ಸರ್ಕಾರದ ಮೇಲೆ ಒತ್ತಡ ಮಾಡ್ತಾ ಇದೀವಿ. ಮತ್ತೆ ನಮ್ಮ ನಿಮ್ಮ ಯೂನಿಯನ್ ಮುಖಾಂತರ ನಮ್ಮ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಅಥವಾ ಆ, ಮನವರಿಕೆ ಮಾಡಿಕೊಡ್ತಾ ನಾವು ಸದಾ ಮುಳಬಾಗಲ್ ಕಮ್ಯುನಿಸ್ಟ್ ಪಾರ್ಟಿ ಅವರು ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ನನಗೆ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ.